ಯಾರಾದರೂ ಸಿನಿಮಾ ನಟ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮಗೆ ನೇರವಾಗಿ ಒಂದು ಅವಕಾಶ ಇಲ್ಲಿದೆ.
ಇದೊಂದು ವಿಶೇಷವಾದ ಕೋರ್ಸ್ ಸಂದೀಪ್ ಅವರೇ. ಅಂದ್ರೆ ಇಲ್ಲಿವರೆಗೂ ಯಾರು ಈ ಥರದ್ದು ಒಂದು ಕೋರ್ಸ್ನ ಯಾರು ಟ್ರೈ ಮಾಡಿಲ್ಲ.
ಓಕೆ
ಹದಿನೈದು ಜನ ನಟರನ್ನ ತಗೊಳ್ತಾ ಇದೀವಿ.
ಓಕೆ ಅಲ್ಲ ಹ್ಮ್
ಫುಲ್ ಫಿಲಮ್ ಅವ್ರಿಗೆ ಅವಕಾಶ ಇದೆ. ನನ್ನ ಕಂಡೀಷನ್ ಎರಡೇ ಇರೋದು ಇದರಲ್ಲಿ.
ಹಾಂ
ಒಂದು ಕಂಡೀಷನ್ ಏನಂದ್ರೆ ಕನ್ನಡ ಓದಕ್ಕೆ ಬರೆಯೋಕೆ ಬರಬೇಕು. ಎರಡನೇದು ಏನು ಅಂತಂದ್ರೆ ಫ್ಯಾಷನ್ ಇರ್ಬೇಕು ಸಿನಿಮಾ ಮೇಲೆ.
ಎಸ್, ನಾನು ಕಲಿತೀನಿ, ನಾನು ಮಾಡ್ತೀನಿ, ನಾನು ಆಗಲೇಬೇಕು ಅನ್ನುವಂಥ ಒಂದು ಮನೋಭಿಲಾಷೆ ಇರುವವರು ಖಂಡಿತವಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಳ್ಳಿಯಲ್ಲಿದ್ದೀವಿ, ಮಧ್ಯಮ ವರ್ಗದಲ್ಲಿದ್ದೀವಿ, ನಮಗಾಗತ್ತಾ ಸಿನಿಮಾ?
ಅಲ್ಲ, ಆಗತ್ತೆ, ಹೌದು.
ಎಲ್ಲರಿಗೂ ಆಗುತ್ತೆ ಸಿನಿಮಾ. ನಟರು, ಡೈರೆಕ್ಟ್ರು ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಈ ಮೂರು ಕೆಟಗರಿಯವ್ರನ್ನ ಒಂದು ಮೂವತ್ತು ಜನನ ತಗೊಂಡು ಆ ಮೂವತ್ತು ಜನನ ಇಟ್ಕೊಂಡು ಒಂದು ಫ್ಯೂಚರ್ ಫಿಲಮ್ ಮಾಡ್ಬೇಕನ್ನೋದೇ ಇದು film Odyssey three sixty idea.
ವಾ ವಾ, ಎಷ್ಟು ಸಖತ್ತಾಗಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿದ್ದು ಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನಾನಿವತ್ತು G Cinemas ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, G Academy, ಇದ್ರ ಬಗ್ಗೆ ಒಂದು ನ್ಯೂಸ್ ಸಿಕ್ತು. ಹಾಗಾಗಿ ಇದರ ಒಂದು ವ್ಯವಸ್ಥಾಪಕರಾಗಿರುವಂತಹ Gurudeshpande ಅವರನ್ನೇ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡಿಸ್ಬೇಕು. ಈ ವಿಡಿಯೋ ತುಂಬ ಜನ ಸಿನಿಮಾ ಪ್ರಿಯರಿಗೆ ಅಥವಾ ಸಿನಿಮಾದಲ್ಲಿ ನಾನು ನಟನಾಗಬೇಕು, ನಟಿ ಆಗಬೇಕು, ನಾನೊಬ್ಬ ಕಲಾವಿದ ಆಗಬೇಕು ಅನ್ನೋರಿಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಈ ವಿಡಿಯೋನ ಯಾರಾದರೂ ನೋಡ್ತಾ ಇರುವವರು, ನಿಮ್ಮವ್ರು ಯಾರಾದರೂ ಇದ್ದರೆ, ಅಂದರೆ ನಾನೊಬ್ಬ ಆ್ಯಕ್ಟರ್ ಆಗಬೇಕು ಅಂತ ಯಾರಾದರೂ ಓಡಾಡ್ತಾ ಇದ್ದರೆ ಅಂಥವ್ರಿಗೆ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬನ್ನಿ, ಇದೊಂದು ಸ್ಪೆಷಲ್ ಕಾರ್ಯಕ್ರಮ ಇದು. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾಕಂದರೆ ಯಾರಾದರೂ ಸಿನಿಮಾ ನಟ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮಗೆ ನೇರವಾಗಿ ಒಂದು ಅವಕಾಶ ಇಲ್ಲಿದೆ, ಅದು ಜಿ ಅಕಾಡೆಮಿಯಲ್ಲಿದೆ. ಸೊ ಇವರ ಜಿ ಸಿನಿಮಾಸ್ನ ನಾಲ್ಕನೆಯ ಪ್ರೊಡಕ್ಷನ್ ಏನು ಸ್ಟಾರ್ಟ್ ಆಗ್ತಾ ಇದೆ, ಅದರಲ್ಲಿ ಅವಕಾಶವನ್ನು ಕೊಡ್ತಿದ್ದಾರೆ. ಅದೇನು ಎತ್ತ, ಏನಿದು ಹೊಸ ಬಗೆಯ ಒಂದು ಇರಾದೆಯನ್ನು ಇಟ್ಕೊಂಡು Gurudeshpande ಅವರು ಕೆಲಸವನ್ನು ಮಾಡ್ತಿದ್ದಾರಲ್ಲ ಅಂತ ಹೇಳಿನೇ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದೆ.
ಒಂದು ವರ್ಷ ಆಯಿತು ನಾನು ಇಲ್ಲಿಗೆ ಬಂದು. ಸೊ ನಿಮ್ಮ ಒಂದು ಈ ಒಂದು ಜಿ ಅಕಾಡೆಮಿಯ ಕಂಪ್ಲೀಟ್ ಟೂರನ್ನು ಮಾಡಿ ತೋರಿಸಿದ್ದೆ.
ಹೌದು ಹೌದು
ಅದರಿಂದ ಸುಮಾರು ಜನ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದಿದ್ರು.
ಹೌದು ಹೌದು
ಬಹುಶಃ ಇವತ್ತಿಗೂ ಫೋನ್ಗಳು ಬರ್ತಾ ಇದೆ. ಸೊ ಕಲಿಯೋರಿಗೆ ಒಂದು ಸುವರ್ಣ ಅವಕಾಶ ಆಯಿತು ಅದು.
ಹೌದು
ಯಾಕಂದ್ರೆ ಸಿನಿಮಾ ಅನ್ನೋದು ಒಂದು ಹಾಬಿ ಎಷ್ಟು ಚೆನ್ನಾಗಿ ಅವರನ್ನ ಆಕ್ರಮಣ ಮಾಡ್ಕೊಳ್ಳುತ್ತೋ ಅದೇ ರೀತಿ ಎಲ್ರಿಗೂ ಆ ಒಂದು ಬಣ್ಣದ ಜಗತ್ತಿಗೆ ಬರಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇದ್ದೇ ಇರುತ್ತೆ.
ಹ್ಞೂ
ಸೊ ಅಂಥದ್ರಲ್ಲಿ ಈಗ ಸದ್ಯಕ್ಕೆ ಒಂದು Film Odyssey three sixty ಅಂತ ಮಾಡಿದ್ರಿ. ಸೊ ನಾನು ನಿಮ್ಮ ಹುಡುಗರ ಹತ್ರ ಕೇಳ್ತಾ ಇದ್ದೆ, ಏನಿದು, ಏನು ಈ ಥರ ಒಂದು ಹೆಸರಿಟ್ಟಿದಾರಲ್ಲ, ಏನಿದು ಅಂತ ಹೇಳಿ.
ಹ್ಞೂ
ಇಲ್ಲ ಸರ್, ನಮ್ಮ ಸಿನಿಮಾದಲ್ಲಿ ಹದಿನೈದು ಜನರಿಗೆ ಅವಕಾಶ ಕೊಡ್ತೀವಿ, ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಹದಿನೈದು ಜನರಿಗೆ ನಮ್ಮ ಪ್ರೊಡಕ್ಷನ್ ಹೌಸ್ ಫೋರಲ್ಲಿ ನಮ್ಗೆ ಅವಕಾಶ ಇದೆ ಅಂತ ಹೇಳಿದ್ರು.
ಹೌದು ಹ್ಞೂ
ಇದನ್ನ ನಿಮ್ಮಿಂದಲೇ ಕೇಳಬೇಕು. ಸೊ ಅದಕ್ಕೋಸ್ಕರನೇ ಇಷ್ಟೊತ್ತು ನಿಮ್ಗೋಸ್ಕರ ಕಾದು, ಸೊ ನಿಮ್ಮನ್ನ ನಮ್ಮ ಕಾರ್ಯಕ್ರಮ ಜಾಯಿನ್ ಮಾಡಿಸ್ಕೊಂಡು ನೀವೇ ಅದ್ರ ಬಗ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ.
ಹೌದು.
ಏನಿದು sir Film Odyssey three sixty ಅಂತ ಹೇಳಿದ್ರೆ ಏನು?
ಇದೊಂದು ವಿಶೇಷವಾದ ಕೋರ್ಸ್ ಸಂದೀಪ್ ಅವರೇ. ಅಂದ್ರೆ ಇಲ್ಲಿವರೆಗೂ ಯಾರು ಈ ಥರದ್ದು ಒಂದು ಕೋರ್ಸ್ನ ಯಾರು ಟ್ರೈ ಮಾಡಿಲ್ಲ.
ಓಕೆ, ಎಸ್, ನಾನಂತೂ ಕೇಳಲಿಲ್ಲ ಇದು. ಹಾಂ ಹಾಂ,
ಅಂದರೆ ಏನು ಅಂದರೆ ಇದ್ರದ್ದು ವಿಶೇಷ ಏನಂದರೆ ಒಂದು ಫ್ಯೂಚರ್ ಫಿಲಮ್ ಮಾಡೋದು ಇದ್ರ ಉದ್ದೇಶ.
ಎಸ್,
ಅಂದರೆ ನಾನಿವಾಗ ಪೆಂಟಗನ್ ಅಂತ ಒಂದು ಸಿನಿಮಾ ಮಾಡಿದ್ದೇನೆ ಲಾಸ್ಟ್ ಇಯರು.
ಹೌದು ಹೌದು,
ಅದರಲ್ಲಿ ಜಿ ಅಕಾಡೆಮಿಲಿ ಆ್ಯಕ್ಟ್ ಮಾಡಿರುವಂಥ ಸುಮಾರು ಜನ ಅದರಲ್ಲಿ ಆ್ಯಕ್ಟ್ ಮಾಡಿದ್ರು. ಅದು ಐದು ಕತೆ ಇತ್ತು, ಐದು ಜನ ಡೈರೆಕ್ಟರ್ ಇದ್ರು.
Correct correct. Yes.
ಐದು ಜನ ಡೈರೆಕ್ಟರ್ ಜೊತೆಗೆ ಒಂದೊಂದು ಕಥೆಯಲ್ಲೂ ಸುಮಾರು ಒಂದು ಐದೈದು ಜನ, ಹತ್ತತ್ತು ಜನ, ತುಂಬ ಜನ ಅದರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ಆ್ಯಕ್ಟ್ ಮಾಡಿದ್ರು ಪೆಂಟಗನಲ್ಲಿ.
ಹ್ಞೂ ಓಕೆ.
ಪೆಂಟಗನ್ನಲ್ಲಿ ಅವ್ರು ಆ್ಯಕ್ಟ್ ಮಾಡಿರೋರು ಇವತ್ತು ಇಂಡಸ್ಟ್ರಿ ಪೂರ್ತಿ ಬ್ಯುಸಿ ಇದ್ದಾರೆ. ಒಬ್ ಒಂದು ಒಂದು ಹತ್ತು ಜನ ಹೆಸರು ಹೇಳೋದಾದ್ರೆ, ಒಬ್ರು ತನಿಷಾ ಕೊಪ್ಪಂಡ ನಮ್ಮ ಬಿಗ್ ಬಾಸ್ಗೆ ಹೋದ್ರು, ಅವರು ಪೆಂಟಗನ್ನಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ರು.
ಹಾಂ ಹಾಂ ಕರೆಕ್ಟ್. ಒಬ್ಬರು ಬಿಗ್ ಬಾಸಿಗೆ ಕೂಡ ಹೋದರು. <laughs> ಹೌದು. ಎಸ್ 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 ಎಸ್
ಅದಾದ್ಮೇಲೆ ಅಂಶಿ ಕೃಷ್ಣ ಅಂತ ಒಬ್ಬ ಹುಡುಗ, ಅವನು ಇವತ್ತು ಶಿವಣ್ಣ ಅವರು ಮಗಳು ಒಂದು ಬ್ಯಾನರ್ ಮಾಡಿದ್ದಾರೆ, ಅದರಲ್ಲಿ ಫಸ್ಟ್ ಡೈರೆಕ್ಟರ್ ಆಗಿ ಹೀರೋ ಆಗಿ ಅವನು ಕೆಲಸ ಮಾಡ್ತಾ ಇದ್ದಾನೆ.
ಹಾಂ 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 ಓಕೆ ಕರೆಕ್ಟ್.
ಆ ಥರ ಸುಮಾರು ಜನ ನಟರು ಮತ್ತು ನಟಿಯರು ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದಾರೆ.
ಹಾಂ ಹಾಂ ಹೌದು.
ಒಂದು ಖುಷಿ ಕೊಡೋದೇನೆಂದ್ರೆ, ಒಂದು ಸಿನಿಮಾ ಇಷ್ಟು ಜನಕ್ಕೆ ಲೈಫ್ ಆಗುತ್ತೆ ಅನ್ನೋದಾದ್ರೆ ನಾವೇನಕ್ಕೆ ಇನ್ನೊಂದು ಪ್ರಯತ್ನ ಮಾಡಬಾರ್ದು, ಹೊಸ ಥರದೊಂದು ಪ್ರಯತ್ನ ಮಾಡಬಾರ್ದು ಅನ್ನೋದು ಉದ್ದೇಶಕ್ಕೆ ಇದು ಫಿಲಮ್ ಒಡಿಸಿ ತ್ರೀ ಸಿಕ್ಸ್ಟಿ ಅನ್ನೋದೊಂದು ಅನ್ಕೊಂಡು.
ಹಾಂ ಹಾಂ ಹೌದು ಹೌದು. ಕರೆಕ್ಟ್. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮ್ಮ ನಿಮ್ಮ ಇಲ್ಲಿ ಆಫೀಸಲ್ಲಿ ಇರೋರೊಬ್ರು ಹೇಳಿದ್ರು, ಸರ್ ಹದಿನೈದು ಜನರಿಗೆ ಅವಕಾಶ ಇದೆ ಸರ್, ಹದಿನಾರನೇ ಜನ ಬಂದರೂ ನಾವು ಕೊಡೋಕ್ಕಾಗಲ್ಲ ಸರ್ ಅಂತ.
ಹಾಂ, ಹೌದು.
ಏನಿದು ಹದಿನೈದು ಜನರನ್ನೇ ಯಾಕೆ ಸೆಲೆಕ್ಷನ್ ಮಾಡ್ಕೊಂಡಿದ್ದೀರಾ?
ಅಂದರೆ ಏನು ಅಂದರೆ, ಇದು ಒಂದು ಫ್ಯೂಚರ್ ಫಿಲಮ್. ಇದು ನಮ್ಮ ಪ್ರೊಡಕ್ಷನ್ನಲ್ಲಿ ನಾಲ್ಕನೇ ಸಿನಿಮಾ ಇದು ಮಾಡ್ತಾ ಇರೋದು.
ಓಕೆ.
ಇದೊಂದು ಫ್ಯೂಚರ್ ಫಿಲಮ್.
ಹ್ಞೂ ಹ್ಞೂ ಓಕೆ.
ಇದ್ರದ್ದು ಡೈರೆಕ್ಟರ್ ಬಂದ್ಬಿಟ್ಟು ಬಿ ಎಂ ಗಿರಿರಾಜ್, ಜಟ್ಟ, ಮೈತ್ರಿ, ಕನ್ನಡಿಗ ಈ ಥರದ್ದು ಸಿನಿಮಾಗಳನ್ನು ಮಾಡಿ ಸ್ಟೇಟ್ ಅವಾರ್ಡ್ ತೊಗೊಂಡಿರುವಂಥ ಡೈರೆಕ್ಟ್ರು, ಒಳ್ಳೆ ಸಿನಿಮಾಗಳು ಮಾಡಿದ್ರು.
ಎಸ್ ಎಸ್ ಹಾಂ ಹಾಂ ಕರೆಕ್ಟ್. ಹೌದು, ತುಂಬ ಒಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ.
ಆ ಡೈರೆಕ್ಟರ್ ಬಂದ್ಬಿಟ್ಟು ಈ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಓಕೆ.
ಇದ್ರದ್ದು ಉದ್ದೇಶ ಏನು ಅಂತಂದರೆ, ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಹತ್ತು ಜನ ಡೈರೆಕ್ಷನ್ ಟೀಮ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಐದು ಜನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ.
ಹ್ಞೂ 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 ಓಕೆ
ಈ ಹದಿನೈದು ಜನ ನಟರನ್ನ ಏನು ಅಂತಂದರೆ, ಹದಿನೈದರಿಂದ ಇಪ್ಪತ್ತು ದಿನ ನಾವು ವರ್ಕ್ಶಾಪ್ ಮಾಡ್ತೀವಿ.
ಓಕೆ.
ಆ ವರ್ಕ್ಶಾಪ್ ಮಾಡಿ ಸ್ಕ್ರಿಪ್ಟ್ ಅಂದರೆ ಏನಾಗುತ್ತೆ ಅಂದರೆ, ಶೂಟಿಂಗ್ ಸ್ಪಾಟ್ಗೆ ಹೋದಾಗ ಡೈಲಾಗ್ ಸೀಟ್ ಕೊಟ್ಬಿಟ್ಟು ಅಲ್ಲಿ ಓದಿ ಅದನ್ನ ಆ್ಯಕ್ಟ್ ಮಾಡೋದಕ್ಕಿಂತ ಒಂದು ಹದಿನೈದು ದಿನ ಇಪ್ಪತ್ತು ದಿವಸ ಮುಂಚೆನೇ ಒಂದು ಸ್ಕ್ರಿಪ್ಟ್ ಕೊಟ್ಟು ಆ ಸ್ಕ್ರಿಪ್ಟಿಗೆ ಬೇಕಾದಂಥ ಕ್ಯಾರೆಕ್ಟರ್ಗಳನ್ನು, ರಿಯಲ್ ಕ್ಯಾರೆಕ್ಟರ್ಗಳನ್ನು, ಇವಾಗ ನಾ ಎಕ್ಸಾಂಪಲ್ ಹೇಳಿದ್ರೆ ಒಂದು ಬೆಗ್ಗರ್, ಒಂದು ಭಿಕ್ಷುಕನ ಕ್ಯಾರೆಕ್ಟರ್, ಈ ಭಿಕ್ಷುಕನ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಇದೆ ಅಂತಂದ್ರೆ ಆ ಭಿಕ್ಷುಕನ ಕ್ಯಾರೆಕ್ಟರ್ ಬಿಹೇವಿಯರ್ ಹೆಂಗಿರುತ್ತೆ, ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ, ಅವ್ನು ಹೆಂಗೆ ಮಾತಾಡ್ತಾನೆ, ಅವನ ಕಾಸ್ಟ್ಯೂಮ್ ಹೆಂಗಿರುತ್ತೆ, ಇದನ್ನೆಲ್ಲ ಅವನಿಗೆ ಡೀಟೇಲಿಂಗ್ ಅರ್ಥ ಮಾಡಿಸ್ಬೇಕು.
ಹಾಂ ಫುಲ್ ರೆಡಿ. ಹಾಂ ಹಾಂ ಎಸ್ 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 ಹ್ಞೂ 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 ಹ್ಞೂ
ಹೊಸ ನಟಕ್ಕೆ ಬರೋನಿಗೆ, ಎಕ್ಸ್ಪೀರಿಯನ್ಸ್ ಇರೋನಿಗೆ ಗೊತ್ತಿರುತ್ತೆ ಅಲ್ಲ, ಹೊಸಬರು ಬರೋರಿಗೆ ಏನಾಗುತ್ತೆ ಅಂದ್ರೆ ಇನ್ ಡೀಟೇಲ್ ಅವ್ರಿಗೆ ಕ್ಯಾರೆಕ್ಟರ್ ಬಗ್ಗೆ ಸ್ಕೆಚ್ ಮಾಡಿಕೊಡ್ಬೇಕು ಅವ್ರಿಗೆ, ಈ ಕ್ಯಾರೆಕ್ಟರ್ ಹಿಂಗಿರುತ್ತೆ.
ಓಕೆ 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 ಕರೆಕ್ಟ್. ಹ್ಞೂ ಹ್ಞೂ
ಅದಕ್ಕೊಂದು ಹದಿನೈದು ಇಪ್ಪತ್ತು ದಿನ ನಾವು ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡಿ ಒಂದು ಇಪ್ಪತ್ತು ದಿನ ಅವ್ರನ್ನ ಸ್ಕ್ರಿಪ್ಟ್ ಜೊತೆಗೆ ಅವ್ರನ್ನ ರೀಡಿಂಗ್ ಮಾಡ್ತಾ ಆ ಕ್ಯಾರೆಕ್ಟರ್ ಅರ್ಥ ಮಾಡಿಸ್ತಾ ಅವ್ರಿಗೆ ಸಿನಿಮಾದಲ್ಲಿ ನೆಕ್ಸ್ಟ್ ಒಂದು two and half months three months shooting ಮಾಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಈ ಡೈರೆಕ್ಷನ್ ಟೀಮ್ ಅವ್ರಿಗೆ ಏನು ಅಂದರೆ, ಒಂದು ಕತೆ ತಗೊಂಡ ಮೇಲೆ ಆ ಕತೆನ ಸ್ಕ್ರಿಪ್ಟ್ ಮಾಡಿ ಡೈಲಾಗ್ ಮಾಡಿ, ಡೈಲಾಗ್ ಆದಮೇಲೆ ಪ್ರೀ ಪ್ರೊಡಕ್ಷನ್ ಲೊಕೇಶನ್ ಹಂಟಿಂಗ್ ಇರ್ಬೋದು, ಅದಾದ್ಮೇಲೆ ಟೆಕ್ನಿಷಿಯನ್ಸು, ಒಬ್ಬ ಆರ್ಟ್ ಡೈರೆಕ್ಟರ್ ಜೊತೆಗೆ ಒಬ್ಬ ಡೈರೆಕ್ಟ್ರು ಏನೇನೆಲ್ಲ ಕೆಲಸ ತಗೋಬೋದು, ಒಬ್ಬ ಸಿನಿಮಾಟೋಗ್ರಾಫರ್ ಹತ್ರ ಏನೇನೆಲ್ಲ ಕೆಲಸ ಆಗ್ಬೋದು, ಯಾವ ಲೆನ್ಸಲ್ಲಿ ಈ ಈ ಸಿನಿಮಾನ ಶೂಟ್ ಮಾಡೋಣ, ಯಾವ ಟೋನಲ್ಲಿ ಈ ಸಿನಿಮಾನ ಶೂಟ್ ಮಾಡೋಣ.
ಹಾಂ ಹಾಂ ಹ್ಞೂ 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 ಹೌದು. ಹ್ಞೂ ಹ್ಞೂ
ಅದಾದಮೇಲೆ ಒಬ್ಬ ಎಡಿಟರ್ ಹತ್ರ ಒಂದು ಒಂದು ಸಿನಿಮಾಗೆ ಹೋಗಿ ಐದು ಅವರ್ ಶೂಟ್ ಮಾಡಿ ಎರಡು ಅವರ್ ಸಿನಿಮಾ ವೇಸ್ಟ್ ಮಾಡೋ ಬದಲು ಎರಡು ಗಂಟೆ ಎರಡು ಕಾಲು ಅವರ್ ಸಿನಿಮಾ ಮಾಡ್ತೀವಿ ಅಂದರೆ ಎಡಿಟೆಡ್ ವರ್ಷನ್ ಹೆಂಗಿರಬೇಕು, ಅದು ಎಡಿಟರ್ ಹತ್ರ ಡಿಸ್ಕಷನ್ ಮಾಡ್ಕೊಂಡು, ಅಂದರೆ ಈ ಪ್ರೀ ಪ್ರೊಡಕ್ಷನ್ನಲ್ಲಿ ಒಬ್ಬ ಡೈರೆಕ್ಟರ್ ಏನೇನೆಲ್ಲ ಕೆಲಸ ಮಾಡ್ಬೋದು ಅನ್ನೋದನ್ನ ಡೈರೆಕ್ಷನ್ ಟೀಮ್ ಅವ್ರಿಗೆ ಅರ್ಥ ಮಾಡಿಸ್ತಾ, ಶೂಟಿಂಗ್ ಸ್ಪಾಟಲ್ಲಿ ಏನೇನೆಲ್ಲ ಪ್ರೊಸೀಜರ್ಗಳಿರ್ತವೆ, ಏನೇನು ಕಂಟಿನ್ಯೂಟಿ ಅಂದ್ರೆ ಏನಿರುತ್ತೆ, ಒಬ್ಬ ಆರ್ಟಿಸ್ಟ್ ಹತ್ರ ಆಸ್ ಎ ಡೈರೆಕ್ಟರ್ ಆಗಿ ನಾನು ಹೆಂಗೆ ಕೆಲಸ ತಗೋಬೋದು, ಒಬ್ಬ ಸೀನಿಯರ್ ಆರ್ಟಿಸ್ಟ್ ಹತ್ರ ನಾನು ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ಸೀನ್ಗಳನ್ನು, ಅವ್ರ ಹತ್ರ ಹೆಂಗೆ ಕೆಲಸ ತಗೋ, ಈ ಥರ ಇನ್ ಡೀಟೇಲ್ ಅಂದರೆ ಒಂದು ಒಂದು ಸ್ಕ್ರ್ಯಾಚಿಂದ ಒಂದು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು D I, re recording, sound recording, ಆಮೇಲೆ ಇವತ್ತಿನ ಇದು ಏನು ಡಿಜಿಟಲ್ ಪ್ರಮೋಷನ್ ಅನ್ನೋದು ಹೆಂಗೆ, ಮಾರ್ಕೆಟಿಂಗ್ ಅನ್ನೋದು ಹೆಂಗೆ, ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೆಂಗೆ, ಹೆಂಗೆ ಥಿಯೇಟರ್ ಸೆಟಪ್ ಮಾಡ್ತೀವಿ, ಥಿಯೇಟರ್ಲ್ಲಿ ಸಿನಿಮಾ ಇರಬೇಕಪ್ಪ ಅಂತಂದ್ರೆ ಆ ಸಿನಿಮಾನ ನಾವು ಹೆಂಗೆ ಪುಷ್ ಮಾಡಬೇಕು, ಹೆಂಗೆ ಜನಗಳಿಗೆ ಮುಟ್ಟಿಸ್ಬೇಕು, ಈ ಥರದ್ದು ಇನ್ ಡೀಟೇಲ್ ಆಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಿಗೆ ಹೇಳ್ತಾ ಹೋಗ್ತೀವಿ.
ಕರೆಕ್ಟ್ ಕರೆಕ್ಟ್. ಓಕೆ. ಫ್ರಮ್ ಸ್ಕ್ರ್ಯಾಚ್ ಇಂದ ಹ್ಞೂ ಹ್ಞೂ ಓಕೆ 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 ಹಾಂ ಹಾಂ ಎಸ್ ಎಸ್ ಹ್ಞೂ ಹ್ಞೂ ಓಕೆ
ಆ್ಯಕ್ಟರ್ಸ್ಗೆ ಇನ್ ಡೀಟೇಲ್ ಆಗಿ ವರ್ಕ್ಶಾಪ್ಗಳು ಮಾಡಿ ಅವ್ರನ್ನ ಶೂಟಿಂಗ್ ಸ್ಪಾಟ್ ಕರ್ಕೊಂಡೋಗಿ ಅವ್ರನ್ನ ಒಂದು ಎರಡೂವರೆ ತಿಂಗಳು ಮೂರು ತಿಂಗಳು ಶೂಟಿಂಗ್ ಮಾಡಿ ಅದ್ರ ಜೊತೆಗೆ ಒಂದು ಐದು ಜನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್, ಅಂದರೆ ಸಿನಿಮಾ ಮಾಡೋಕ್ಕೆ ನಾವು ಕೋಟಿಗಟ್ಟಲೆ ದುಡ್ಡು ಹಾಕ್ತಾರೆ, ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕಿಂತ ಮುಂಚೆ ಆ ಕೋಟಿ ಹೆಂಗೆ ನಾವು ಯುಟಿಲೈಸ್ ಮಾಡ್ಕೊಳ್ಳೋದು, ಹೆಂಗೆ ಅದನ್ನು ಬಳಸ್ಕೋಬೇಕು, ಯಾವ್ಯಾವ ಟೆಕ್ನಿಷಿಯನ್ ಹೆಂಗೆ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಒಂದು ಕತೆನ ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕು, ಆ ಕತೆಗೆ ಹೆಂಗೆ ಬಜೆಟಿಂಗ್ ಮಾಡಬೇಕು, ಈ ಬಜೆಟಿಂಗ್ ಮಾಡಬೇಕು, ಅದ್ರ ನಂತರ ಪ್ರತಿ ದಿನ ಎಕ್ಸ್ಪೆನ್ಸಿವ್ ಹೆಂಗಿರುತ್ತೆ, ಯಾವ್ಯಾವ ಕ್ಯಾಮ್ರಾ ಬಂದಾಗ ಏನೇನು ಎಕ್ಸ್ಪೆನ್ಸಿವ್ ಆಗುತ್ತೆ, ಈ ಥರ ಇನ್ ಡೀಟೇಲ್ ಪ್ರೊಡಕ್ಷನ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಒಂದು ಐದು ಜನ.
ಹ್ಞೂ ಹ್ಞೂ ಪ್ರೊಡಕ್ಷನ್ ಹೆಂಗೆ? ಹೌದು. ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಈ ಥರ ಮೂರು ಡಿಪಾರ್ಟ್ಮೆಂಟು, ನಟರು, ಡೈರೆಕ್ಟ್ರು ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಈ ಮೂರು ಕೆಟಗರಿಯವ್ರನ್ನ ಒಂದು ಮೂವತ್ತು ಜನನ ತಗೊಂಡು ಆ ಮೂವತ್ತು ಜನನ ಇಟ್ಕೊಂಡು ಒಂದು ಫ್ಯೂಚರ್ ಫಿಲಮ್ ಮಾಡ್ಬೇಕನ್ನೋದೇ ಇದು film Odyssey three sixty idea.
ಹಾಂ ವಾ ವಾ ಎಷ್ಟು ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದೀರಾ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ನೋಡಿ, ಒಂದು ಸಿನಿಮಾ ಒಬ್ಬ ಬರ್ತಿದ್ದಾನೆ ಅಂತ ಹೇಳಿದ್ರೆ ಈಗ ತುಂಬ ಕಡೆ ಯಾಮಾರಿಸುವಂಥ ಪ್ರಕ್ರಿಯೆಗಳು ನಡೀತಾ ಇದೆ.
ಹೌದು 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 ಹೌದು
ಎಷ್ಟೆಷ್ಟೋ ದುಡ್ಡು ಕೊಡಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡೋದಂತ ಇದೆ. ಸೊ ಇಲ್ಲಿ ಆ ಥರ ಏನಿಲ್ಲ. ಈಗ ನೀವು ಒಂದು ಕ್ಲಾಸಿಗೆ ಸೇರ್ಕೊಂಡ್ರು ಒಂದು ಸಮ್ ಅಮೌಂಟ್ ಅಂತ ಆಗೇ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು
ಸೊ ಇಲ್ಲಿ ಕ್ಲಾಸ್ ಜೊತೆಗೆ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಅವಕಾಶ, ಜೊತೆಗೆ ಸಿನಿಮಾ ಮಾಡಿದ ನಂತರ ಅದು ಹೆಂಗೆ ಪೋಸ್ಟ್ ಪ್ರೊಡಕ್ಷನ್ ನಡೆಯುತ್ತೆ, ಹೆಂಗೆ ಡಿಜಿಟಲಲ್ಲಿ ಪ್ರಮೋಷನ್ಗಳು ಮಾಡಬೇಕು, ಅಥವಾ ನಮ್ಮ ಸಿನಿಮಾನ ಜನಕ್ಕೆ ಹೆಂಗೆ ರೀಚ್ ಮಾಡಬೇಕು, ಈಗ ಒಂದು ಪೋಸ್ಟರ್ ಹಚ್ಚಬೇಕು ಅಂದ್ರೆ ಅದಕ್ಕೊಂದು ಕಲೆ ಬೇಕು.
ಹ್ಞೂ ಹೌದು ಹೌದು
ಸೊ ಅದನ್ನು ಕೂಡ ನೀವು ಹೇಳ್ಕೊಡ್ತೀರಾ ಅಂತ ಹೇಳಿದ್ರೆ ಇದು ನನಗೆ ಅನಿಸಿದ್ದು the best ಅಂತ.
ಕರೆಕ್ಟ್ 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 ಹೌದು
ಸುಮಾರು ಜನರಿಗೆ ಇದು ತುಂಬ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ.
ಹೌದು.
ಸೊ ಹಾಂ
ಅಂದರೆ ನಾನೇನು ಹೇಳ್ತೀನಿ ಅಂದರೆ ಸಂದೀಪ್ ಅವರೇ, ತುಂಬ ಜನ ಎಲ್ಲೆಲ್ಲೋ ಹೋಗ್ಬಿಟ್ಟು ಹ್ಯಾಮಾರ್ತಾ ಇದ್ದಾರೆ. ಅಂದರೆ ಎಲ್ಲೆಲ್ಲೋ ಅಂದರೆ ಇನ್ನೊಂದು ಇನ್ನೇನೋ ಬ್ಯಾನರ್ಗೆ ಹೋಗ್ತಾರೆ, ಸಿನಿಮಾಗಳನ್ನೇ ಮಾಡಿರಲ್ಲ, ಎಕ್ಸ್ಪೀರಿಯನ್ಸ್ ಇರೋದಿಲ್ಲ, ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ ಅಂತ ಅಂದ್ಕೊಂಡು ಅಲ್ಲೇನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ.
ಎಸ್ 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 ಹ್ಞೂ ಹ್ಞೂ ಹೌದು, correct.
ಈ ಥರದ್ದನ್ನೆಲ್ಲ ಬಿಟ್ಬಿಟ್ಟು ನಾನು ಒಂದು ಇಪ್ಪತ್ತೆರಡು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು, ಹತ್ತು ಸಿನಿಮಾ ಮಾಡಿದ್ದೀನಿ, ಏಳು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ, ಮೂರು cinema production ಮಾಡಿದ್ದೀನಿ.
Yes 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 correct correct.
ನನ್ನ ಜೊತೆಗೆ ನಿಂತಿರೋರು ಗಿರಿರಾಜ್ ಅವರು, ಅವರು ಒಂದು ಏಳೆಂಟು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಒಳ್ಳೆ ಟೀಮ್.
ಈ ಥರದ್ದೊಂದು ಒಳ್ಳೆ ಟೀಮು, ಒಂದು ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಂದು ಒಳ್ಳೆ ಕ್ಯಾಮ್ರಾಮ್ಯಾನು, ಇಡೀ ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು ಟೀಮು, ಪ್ರೊಡಕ್ಷನ್ ಹೌಸ್ ಜೊತೆಗೆ ನೀವು ಬಂದು ಸೇರಿಕೊಂಡ್ರೆ ನಿಮ್ಮ ನಿಮ್ಮ ಲೈಫ್ ಫ್ಯೂಚರ್ ಗ್ರೇಟ್ ಆಗಿರುತ್ತೆ.
ಕರೆಕ್ಟ್. ಹಾಂ ಹಾಂ ಎಸ್,
ನಾನು ಹೇಳೋದು ಏನಾದರೆ ಒಂದು ಆಶ್ವಾಸನೆ ಕೊಡ್ತೀನಿ, ನೀವು ಈ ಕೋರ್ಸ್ ಯಾರು ಬರ್ತೀರಾ ಅವರೆಲ್ಲ ಹಂಡ್ರೆಡ್ ಪರ್ಸೆಂಟು ನೀವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀರಾ, ನಿಮ್ಮ ಸಿನಿಮಾನೇ ನೀವೇ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತೀರಾ,
ಗ್ರೇಟ್ ಆಗಿದೆ. ಹಾಂ ಹಾಂ, ನೋಡ್ತೀರಾ. ಎಸ್, ಮುಂದೆ ಏನಾದರೂ ಸಿನಿಮಾ ಮಾಡಬೇಕಂತ ಹೇಳಿದ್ರು ಕೂಡ ಏನು ಬೇಸಿಕ್ ನಾಲೆಜ್ ಬೇಕು ಎಲ್ಲವೂ ಕೂಡ ಸಿಗುತ್ತೆ. ಸೊ ಎಲ್ಲೋ ಅಲೆದಾಡೋದು, ಹೊಡೆದಾಡೋದು, ಬಡದಾಡೋ ಪ್ರಕ್ರಿಯೆಗಳೇ ಇಲ್ಲ ಸರ್.
ಎಲ್ಲವೂ ಕೂಡ ಸಿಗುತ್ತೆ. ಇಲ್ಲ.
ಪ್ರತಿಯೊಂದಕ್ಕೂ ಚಾರ್ಜಸ್ ಅಂತ ಇರುತ್ತೆ, ಯಾವುದು ಕೂಡ ಫ್ರೀಯಾಗಿ ಮಾಡೋದಿಲ್ಲ.
ಹ್ಮ್
ಸೊ ನಮ್ಮ ಕಾರ್ಯಕ್ರಮದಲ್ಲಿ ಅದನ್ನು ಹೇಳಿಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ. ಈ ಒಂದು ಈಗ ಏನು Film Odyssey three sixty ಅಂತ ಏನು ನೀವು ಪ್ರಾರಂಭ ಮಾಡಿದ್ದೀರಾ, ಇದಕ್ಕೆ ಒಬ್ಬ ವ್ಯಕ್ತಿ ಜಾಯಿನ್ ಆಗ್ಬೇಕಂದ್ರೆ ಹದಿನೈದು ಜನರಿಗೆ ಮಾತ್ರ ಅವಕಾಶ ಅಂತ ಇದೆ ನಟರಿಗೆ, ಮತ್ತೆ ಒಂದು ಐದು ಜನ ಐದು ಜನ ಬೇರೆ ಬೇರೆ ಕೂಡ ಜಾಯಿನ್ ಆಗ್ಬೋದು.
ಹೌದು ಹೌದು
ಸೊ ಯಾರು ಮೊದಲು ಬರ್ತಾರೆ ಅವರಿಗೆ ಆದ್ಯತೆ ಇದೆ.
ಹೌದು ಹೌದು.
ಇದಕ್ಕೆ ಜಾಯಿನ್ ಆಗಬೇಕು ಅಂದ್ರೆ ಎಷ್ಟಾಗುತ್ತೆ ಸರ್?
ಅಂದರೆ ಏನು ನಟರಿಗೆ ಹದಿನೈದು ಜನ ನಟರನ್ನ ತಗೊಳ್ತಾ ಇದೀವಿ.
ಹ್ಞೂ ಓಕೆ,
ಇದು ಹದಿನೈದು ಜನ ನಟರಿಗೆ ಕ್ವಶನ್ ಇರುತ್ತೆ, ಏನು ಕ್ಯಾರೆಕ್ಟರ್ಗಳು ಇರ್ತವೆ, ಹೆಂಗಿರುತ್ತೆ ಅನ್ನೋದು ಕ್ವಶನ್ ಇರುತ್ತೆ.
ಹಾಂ, ಎಸ್ ಎಸ್, ಹೌದು ಹೌದು, ಹಾಂ,
ನಾನೇನು ಹೇಳ್ತೀನಿ ಅಂದರೆ ಈ ಹದಿನೈದು ಜನ ನಟರು ಪೂರ್ತಿ ಫಿಲಮ್ ಇರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ನಾವು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು ಯಾವ ಥರ ಇದೆ ಅಂದರೆ, ನೀವು ಒಂದು ಕಿರಿಕ್ ಪಾರ್ಟಿ ಸಿನಿಮಾ ನೋಡಿರ್ಬೋದು, ಇಲ್ಲ ಇವಾಗ ಇತ್ತೀಚೆಗೆ ಬಂದಂತಹ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅಂತ ಸಿನಿಮಾ ನೋಡಿರ್ಬೋದು, ಇಲ್ಲಪ್ಪ ಅಂತಂದ್ರೆ ಡೇರ್ ಡೆವಿಲ್ ಮುಸ್ತಫಾ ನೋಡಿರ್ಬೋದು.
ಎಸ್ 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 ಎಸ್, ಹಾಂ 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 ಹಾಂ,
ಅಂದ್ರೆ ಈ ಸಬ್ಜೆಕ್ಟ್ ನಾವು ಆಯ್ಕೆ ಮಾಡ್ಕೊಂಡಿರೋದೇ ಯೂತ್ಗೆ ಸಂಬಂಧಪಟ್ಟಂತ ಸಬ್ಜೆಕ್ಟು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹ್ಞೂ
ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ಮಧ್ಯದಲ್ಲಿ ಇರುವಂಥ ಯೂತ್ಸ್ಗೆ ಸಂಬಂಧಪಟ್ಟಂತ ಸಿನಿಮಾ ಇದು. ಈ ಹದಿನೈದು ಜನ ನಟರು ನಾವೇನು ಅನ್ಕೊಂಡಿದೀವಿ, ಈ ಹದಿನೈದು ಜನ ನಟರು ಸಿನಿಮಾ ಬಿಗಿನಿಂಗ್ ಇಂದ ಸಿನಿಮಾ ಎಂಡ್ವರೆಗೂ ಇರ್ತಾರೆ.
ಎಸ್ ಎಸ್ ಎಸ್, ಹ್ಞೂ ಹ್ಞೂ
ಸುಮ್ಮನೆ ಒಂದು ಸೀನಲ್ಲಿ ಹಿಂಗೆ ಬಂದು ಹೋದೆ ಅನ್ನೋದಲ್ಲ ಅದು, ಇಡೀ ಸಿನಿಮಾ ಜರ್ನಿ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಅಲ್ಲ, ಹಾಂ ಹಾಂ, ಓಕೆ ಓಕೆ,
ತುಂಬಾ ಮುಖ್ಯವಾದ ಪಾತ್ರಗಳೇ ಅವ್ರಿಗಿರೋದು.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಜನ ನಟರನ್ನ ನಾವು ಹೀರೋ ಅಂತಾನೆ ಪ್ರಮೋಟ್ ಮಾಡ್ತಾ ಇದೀವಿ,
ಏನು ಅವ್ರ ಹತ್ರ ಒಂದು ಫೋರ್ಸ್ ಇರುತ್ತೆ, ಅವ್ರ ಹತ್ರ ಏನು ಕಲೆ ಇರುತ್ತೆ, ಅದನ್ನ ಶೋ ಮಾಡ್ಕೊಳಕ್ ಒಂದು ಒಳ್ಳೆ ಅವಕಾಶ ಇದೆ.
ಕಲೆ ಇರುತ್ತೆ ಅದನ್ನ. ಹೌದು ಹೌದು ಹೌದು.
ಹ್ಞೂ ಹ್ಞೂ
ಅದರಿಂದ ಹದಿನೈದು ಜನ ನಟರಿಗೆ ಅಷ್ಟು ದೊಡ್ಡ ಅವಕಾಶ ಕೊಡ್ತಾ ಇದ್ದೀವಿ. ಸುಮ್ಮನೆ ಒಂದು ಸೀನಲ್ಲಿ ಬಂದೆ, ಒಂದು ಡೈಲಾಗ್ ಹೇಳಿದೆ, ನಾನು ಹೋದೆ ಅನ್ನೋದಲ್ಲ, ಫುಲ್ ಫಿಲಮ್ ಅವ್ರಿಗೆ ಅವಕಾಶ ಇದೆ.
ಓಕೆ, ಅಲ್ಲ, ಹ್ಞೂ ಹ್ಞೂ ಓಕೆ ಓಕೆ,
ಡೈರೆಕ್ಟರ್ ಅಷ್ಟೇ, ಒಂದು ಸಿನಿಮಾ ಈ ಸಿನಿಮಾ ಪೂರ್ತಿ ಸ್ಕ್ರಿಪ್ಟಿಂದ ಹಿಡಿದು ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ನೀನು ಫುಲ್ ಫಿಲಮ್ ಈ ಈ ಸಿನಿಮಾದಲ್ಲಿ ನೀನು ಕೆಲಸ ಮಾಡಿಬಿಟ್ರೆ ನೆಕ್ಸ್ಟ್ ಡೆಫಿನೆಟ್ ಆಗಿ ಹೋಗಿ ನೀನು ಡೈರೆಕ್ಟರ್ ಆಗ್ಬೋದು.
ಹಾಂ ಹಾಂ, ಹೌದು,
ಅಷ್ಟು ನಿನಗೆ ಈ ಸಿನಿಮಾ ಇನ್ ಡೀಟೇಲ್ ಆಗಿ ನಿನಗೆ ಕಲಿಸ್ಕೊಡ್ತೀವಿ. ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನೀನು ಬಂದಿದೀಯಾ, ನೀನು ಈ ಸಿನಿಮಾದಲ್ಲಿ ವರ್ಕ್ ಮಾಡಿಬಿಟ್ರೆ ನೆಕ್ಸ್ಟ್ ಡೆಫಿನೆಟ್ ಆಗಿ ಎಲ್ಲೂ ಲಾಸ್ ಮಾಡ್ಕೊಳ್ಳೋದೆ, ಯಾವ ಪರ್ಫೆಕ್ಟಾಗಿ ನಾನು ಒಂದು ಎರಡು ಕೋಟಿ ಸಿನಿಮಾ ಮಾಡ್ತಾ ಇದ್ದೀನಿ ಅಂದರೆ ಎರಡು ಕೋಟಿ ಸಿನಿಮಾ ಮಾಡಬೇಕಪ್ಪ ಅಂತಂದರೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೋದು ಅನ್ನೋದನ್ನ ಅಷ್ಟು ಡೀಟೇಲಾಗಿ ನೀನು ಇಲ್ಲಿ ಕಲಿಬೋದು.
ಕರೆಕ್ಟ್ ಕರೆಕ್ಟ್, ಹ್ಞೂ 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 okay okay okay,
budgeting ಕಲಿಬೋದು first of all, ನಾನು ನಟರನ್ನ ಮತ್ತು ನಟರನ್ನ ಹೆಂಗೆ ಸೆಲೆಕ್ಟ್ ಮಾಡ್ಕೋಬೋದು ಅಂತ ಕಲಿಬೋದು, ಯಾವ ಡೈರೆಕ್ಟರ್ನ ಕಲಿಬೋದು, ಆಮೇಲೆ technical ಯಾವ ಕ್ಯಾಮ್ರಾದಲ್ಲಿ ಶೂಟ್ ಮಾಡಬೇಕು, ಆ ಕ್ಯಾಮ್ರಾ ಬಾಡಿಗೆ ಎಷ್ಟಿರುತ್ತೆ, release ಅಂತ ಬಂದರೆ ಯಾವ ಥಿಯೇಟ್ರಿಗೆ ಹೋದರೆ ಯಾವ ಥಿಯೇಟ್ರಲ್ಲಿ ರೆಂಟ್ ಹೆಂಗಿರುತ್ತೆ, ಪರ್ಸೆಂಟೇಜ್ ಹೆಂಗಿರುತ್ತೆ, ಇನ್ ಡೀಟೇಲ್ ಇಷ್ಟು ಕಲಿಸ್ಕೊಡ್ಬೇಕು ಅಂತಂದರೆ ನಾವು ಒಬ್ಬ ಹುಡುಗನಿಗೆ ಟೂ ಲ್ಯಾಕ್ಸ್ ಚಾರ್ಜ್ ಮಾಡ್ತಾ ಇದ್ದೀವಿ ಅಷ್ಟೇ.
yes yes, correct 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 correct, ಹ್ಞೂ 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 ಓಕೆ ಓಕೆ okay, correct sir.
ತುಂಬ ಕಮ್ಮಿ amount, two lakhs Charge ಮಾಡ್ತಾ ಇದ್ದೀವಿ.
ಈಗ ನಾರ್ಮಲಿ ಒಂದು ಕ್ಲಾಸಿಗೆ ಸೇರಿದ್ರು ಕೂಡ ಅಷ್ಟೇ ಆಗ್ಬೋದು, ಒಂದು ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು.
ಹೌದು ಹೌದು, ಟೂ ಲ್ಯಾಕ್ಸ್ ಚಾರ್ಜ್ ಮಾಡ್ತೀವಿ.
ಆದರೆ ಇಲ್ಲಿ ಅವಕಾಶನೇ ಇದೆಯಲ್ಲ, ಹಾಂ, ಯಾರಿಗೂ ಮೋಸ ಆಗೋದಿಲ್ಲ.
ಹೌದು ಹೌದು, ಅವಕಾಶನೇ ಇದೆ. ಅದ್ರ ಜೊತೆಗೆ ವರ್ಕ್ಶಾಪ್ಗಳು ಮಾಡ್ತಾ ಇದೀವಲ್ವ, ಅದ್ರದ್ದು ಎಕ್ಸ್ಪೆನ್ಸಿವ್ ಇರುತ್ತೆ.
ಎಸ್ ಎಸ್ ಎಸ್, ಮತ್ತು ಸ್ಟ್ಯಾಂಡರ್ಡ್ ಇನ್ಸ್ಟಿಟ್ಯೂಷನ್ ನಿಮ್ಮದು, ಸೊ ಎಲ್ಲ ಬಗೆಯ ವರ್ಕ್ಗಳನ್ನು ಕಲಿಬಹುದು.
ಹೌದು ಹೌದು, ಹ್ಞೂ
ಸೊ ಮುಂದೆ ಫ್ಯೂಚರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು ಹ್ಞೂ ಹೌದು ಹೌದು, ಅಷ್ಟು ನಾವು ಚಾರ್ಜ್ ಮಾಡ್ತಾ ಇದೀವಿ, ಮಿನಿಮಮ್ ಚಾರ್ಜಸ್ ಮಾಡ್ತಾ ಇದೀವಿ.
ಅದು ಎರಡು ಲಕ್ಷ ದೊಡ್ಡ ಅಮೌಂಟೇ ಅಲ್ಲ ಅದು ಬಹುಶಃ, ಅಲ್ವಾ? ಹಾಂ, ಓಕೆ ಓಕೆ,
ಯಾಕೆಂದರೆ ಅವನಿಗೆ ಒಂದು ಇಪ್ಪತ್ತು ಇಪ್ಪತ್ತು ದಿವಸ ವರ್ಕ್ಶಾಪ್ಗಳು ಮಾಡಬೇಕು, ಆ ವರ್ಕ್ಶಾಪ್ ಎಕ್ಸ್ಪೆನ್ಸಿವ್.
ವರ್ಕ್ಶಾಪ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು three months shooting expensive, shooting ಆದಮೇಲೆ post production expensive, post production ಆದಮೇಲೆ ಶೂಟಿಂಗಿಗೆ ಇದಕ್ಕೆ ಅಂತಲ್ಲ ಇವ್ರ ಹತ್ರ ಓನ್ಲಿ ನಿಮ್ಮ ಎಕ್ಸ್ಪೆನ್ಸಿವ್, ನಿಮ್ಮ ಎಕ್ಸ್ಪೆನ್ಸಿವ್, ಸ್ವತಃ ನಿಮ್ಮ ಎಕ್ಸ್ಪೆನ್ಸಿವ್ಗೆ ಅಷ್ಟೇ.
okay. S ಎಸ್ ಎಸ್ ಖಂಡಿತ, ಹೌದು ಹೌದು.
ಅಷ್ಟಕ್ಕೆ ಮಾತ್ರ ನಾವು ಚಾರ್ಜಸ್ ಮಾಡ್ತಾ ಇದ್ದೀವಿ.
ಓಕೆ.
ಆದರೆ ಇನ್ನೊಂದು ಯಾಕೆ ನಾನು ಚಾರ್ಜಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಫ್ರೀ ಕೊಟ್ಟರೆ ಏನೂ ವ್ಯಾಲ್ಯೂ ಇಲ್ಲ.
ಯಾ ಇಲ್ಲ, ಖಂಡಿತ. ನೀವು ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು ನಾ ಕೊಡಬೇಡಿ ಸರ್ ಅಂತ ಹೇಳ್ತಿದ್ದೆ, ಯಾಕಂದ್ರೆ ಫ್ರೀಯಾಗಿ ಕೊಟ್ಟರೆ ಯಾವುದಕ್ಕೂ ವ್ಯಾಲ್ಯೂ ಇಲ್ಲ ಅಲ್ವಾ?
ಹಾಂ, ಫ್ರೀಗೆ ಏನೂ ವ್ಯಾಲ್ಯೂ ಇಲ್ಲ ಇಲ್ಲಿ. ಯಾವಾಗ ನಾನು ಕೈಯಿಂದ ಸ್ವಲ್ಪ ಅಮೌಂಟ್ ಕೊಡ್ತೀನೋ ಆವಾಗಲೇ ಕಲಿಬೇಕು ಅಂತ ಆಸಕ್ತಿ ಬರೋದು ಮತ್ತು ಇಂಟ್ರೆಸ್ಟ್ ಬರೋದು.
ಹ್ಞೂ ಹ್ಞೂ ಎಸ್ ಎಸ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಫ್ರೀಯಾಗಿ ಏನೂ ಕೊಡಬಾರ್ದು ನನ್ನ ಪ್ರಕಾರ. ಅದರಿಂದ ನೀನು ಸಂಪಾದನೆ ಮಾಡ್ತಿದ್ದೀಯ ಅಂತಂದ್ರೆ ನಿನಗೆ ವ್ಯಾಲ್ಯೂ ಗೊತ್ತಾಗುತ್ತೆ ಅದರದ್ದು. ದುಡ್ಡು ಕಟ್ತಾ ಇದ್ದೀನಿ ಅಂತಂದ್ರೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ.
ಹೌದು ಹೌದು
ಓಕೆ, ನಾನು ದುಡ್ಡು ಕಟ್ಟಿದ್ದೀನಪ್ಪ, ನಾನು ತುಂಬ ಚೆನ್ನಾಗಿ ಕಲಿಬೇಕು, ಇದು ನನ್ನ ಲೈಫ್ ಅನ್ನೋದು, ಅದು ಉದ್ದೇಶ ಅಷ್ಟೆ.
ಕರೆಕ್ಟ್. ಹೌದು ಹೌದು. ಸರ್, ಈಗ ಈಗ ನಮ್ಮ ಕಾರ್ಯಕ್ರಮವನ್ನು ನೋಡ್ತಿರೋರು ಬರಬೇಕು, ನಾನು ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ಹೆಂಗೆ ಬರಬೇಕು? ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ.
ಹ್ಞೂ
ಸೊ ಅದರ್ವೈಸ್ ಯಾವ ರೀತಿ ಒಂದು ಪ್ರೊಸೀಜರ್ ಅಂತ ಏನಾದರೂ ಇದೆಯಾ, ಹೇಗೆ ಅಂತ?
ಅಂದರೆ ನನ್ನ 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 ಕಂಡೀಷನ್ ಎರಡೇ ಇರೋದು ಇದರಲ್ಲಿ.
ಹಾಂ,
ಒಂದು ಕಂಡೀಷನ್ ಏನಂದ್ರೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಬೇಕು.
ಓಕೆ,
ಯಾಕೆಂದರೆ ನಾವು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀವಿ, ಕನ್ನಡ ಲ್ಯಾಂಗ್ವೇಜ್ ಸಿನಿಮಾ ಮಾಡ್ತಾ ಇದೀವಿ, ಅದರಿಂದ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಮೊದಲು ಬರಬೇಕು.
ಹೌದು. ಹ್ಞೂ ಹ್ಞೂ
ಎರಡನೇದು ಏನು ಅಂತಂದ್ರೆ ಫ್ಯಾಷನ್ ಇರಬೇಕು ಸಿನಿಮಾ ಮೇಲೆ.
ಎಸ್ ಎಸ್
ಬೇಕಾಬಿಟ್ಟು ನೋಡೋಣ ಬಿಡಪ್ಪ, ಈ ಉಡಾಪೆ ಇರೋರು ದಯವಿಟ್ಟು ಬರಬೇಡಿ.
ಬರಬೇಡಿ. ಎಸ್,
ಈ ರಂಗ ನಿಮ್ಮನ್ನ ಒಳಗಡೆ ಸೇರಿಸ್ಕೊಳ್ಳೋದೇ ಇಲ್ಲ.
ಕರೆಕ್ಟ್ ಕರೆಕ್ಟ್,
ಈ ಸಿನಿಮಾ ರಂಗಕ್ಕೆ ಬರಬೇಕು ಅಂತಂದ್ರೆ ನಿಮಗೆ ಫ್ಯಾಷನ್ ಇರಬೇಕು.
ಹೌದು,
ಏನು ಬೇಕಾದ್ರೂ ಮಾಡ್ತೀನಿ ಗುರು, ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ, ನನಗೆ ಇಲ್ಲಿವರೆಗೂ ಒಂದು ಅವಕಾಶ ಸಿಕ್ಕಿಲ್ಲ, ಈ ಫಸ್ಟ್ ಟೈಮ್ ನನಗೆ ಈ ಥರದ್ದೊಂದು ಅವಕಾಶ ಸಿಕ್ಕಿದೆ, ಈ ಅವಕಾಶನ ನಾನು ಹಂಡ್ರೆಡ್ ಪರ್ಸೆಂಟ್ ಬಳಸ್ಕೊಂಡೇ ಬಳಸ್ಕೊಳ್ತೀನಿ ಅನ್ನೋ ಫ್ಯಾಷನ್ ನಿನಗಿದೆಯಾ, ಬಾ ಗುರು, ನಿನ್ನನ್ನು ಹೀರೋ ಮಾಡ್ತೀನಿ ಅಂತ ನಾನು ಕರೆಯೋದಷ್ಟೇ.
correct correct. Yes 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 ಹೌದು ಹೌದು,
ಓಪನ್ ಆಗಿ ಹೇಳ್ತಾ ಇದ್ದೀನಿ, ಈ ಥರದ್ದು ಯಾರೂ ಪ್ರಯತ್ನ ಪಟ್ಟಿಲ್ಲ.
ಕರೆಕ್ಟ್.
ಸಿನಿಮಾ ರಂಗದಲ್ಲಿ ವರ್ಷಕ್ಕೆ ಇನ್ನೂರ ಐವತ್ತು ಮುನ್ನೂರು ಸಿನಿಮಾ ಬರ್ತಾ ಇದೆ, ಒಬ್ಬರು ಸರಿಯಾದಂಥ ಅವಕಾಶಗಳನ್ನು ಕೊಡೋದಿಲ್ಲ, ಸರಿಯಾದಂಥ ಲೈಫ್ ಕೊಡೋದಿಲ್ಲ.
ಹ್ಞೂ ಹ್ಞೂ
ನಾನು ಹೇಳ್ತೀನಿ, ಇಡೀ ಕರ್ನಾಟಕ ಸುತ್ತಿಸ್ತೀನಿ ನಿನಗೆ, ಇಡೀ ಕರ್ನಾಟಕದಲ್ಲಿರೋ ಅಷ್ಟು ಕಾಲೇಜುಗಳನ್ನ ನಿನ್ನ ಮುಟ್ಟಿಸ್ತೀನಿ, ಇಡೀ ಕರ್ನಾಟಕ ಟೂರ್ ಮಾಡ್ತೀನಿ ನಿಮ್ಮನ್ನ ಐದು ಹದಿನೈದು ಜನನ ಕರ್ಕೊಂಡು ಸಿನಿಮಾ ಪ್ರಮೋಷನ್ಗೆ ಅಷ್ಟು ಜನನ ನೀವು ನಿಮ್ಮನ್ನ ರೀಚ್ ಮಾಡಿಸ್ತೀನಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನ ಫಾಲೋವರ್ಸು ಮಿನಿಮಮ್ ಒಂದು ಲಕ್ಷ ನಿಮ್ಮನ್ನ ಫಾಲೋವರ್ಸ್ ಆಗಬೇಕು, ಅಷ್ಟು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಮೂಲ ಮೂಲೆಗೂ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನ ಅಷ್ಟು ಪ್ರಮೋಷನ್ ಮಾಡ್ತೀನಿ. ಅಟ್ಲೀಸ್ಟ್ ಈ ಥರದ್ದು ಒಂದು ಸಿನಿಮಾ ಮಾಡಿದನಪ್ಪ ಇವನು, ಈ ಸಿನಿಮಾದಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಮಾಡಿದಾನಂತ ಅಷ್ಟು ಗುರ್ಸೋ ಮಟ್ಟಗೆ ಅವನನ್ನು ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ದಿದೆ.
ಕರೆಕ್ಟ್. ಹ್ಞೂ ಹ್ಞೂ ಫ್ಯಾಷನ್ ಇರ್ಬೇಕು.
ಅದು ನಿನಗೆ ಏನಂದ್ರೆ ಫ್ಯಾಷನ್ ಇರಬೇಕು ಸಿನಿಮಾ ಮೇಲೆ.
ಎಸ್ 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 ಆಗಲ್ಲ ಆಗಲ್ಲ ಆಗಲ್ಲ.
ಉಡಾಪೆಯಲ್ಲಿದ್ದರೆ ಏನೂ ಆಗಲ್ಲ ಇಲ್ಲಿ.
ಎಸ್, ನಾನು ಕಲಿತೀನಿ, ನಾನು ಮಾಡ್ತೀನಿ, ನಾನು ಆಗಲೇಬೇಕು ಅನ್ನುವಂಥ ಒಂದು ಮನೋಭಿಲಾಷೆ ಇರುವವರು ಖಂಡಿತವಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಈ ಹಿಂದೆ Gurudeshpande ಅವರ ಈ ಒಂದು ಏನು G Cinemas ಇವರ ಅಕಾಡೆಮಿ ಇದೆ, G Academy ಇದೆ. ಸೊ ಇಲ್ಲಿಗೆ ಬಂದು ಒಂದು ಟೂರನ್ನು ಕೂಡ ಮಾಡಿದ್ದೀನಿ. ಆ ವಿಡಿಯೋ ಕೂಡ ನಮ್ಮ ಒಂದು ವಾಹಿನಿಯಲ್ಲೇ ಅವೈಲೇಬಲ್ ಇದೆ. ಯಾರಿಗಾದ್ರೂ ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಜೊತೆಗೆ ಇವರ ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಆಗಿರುತ್ತೆ. ನೀವು ಜಾಯಿನ್ ಆಗ್ತಿರೋ ಬಿಡ್ತಿರೋ, ಒಮ್ಮೆ ಸರ್ ಹತ್ರ ಮಾತಾಡಬೇಕು ಅಂದರೂ ಕೂಡ ನೀವು ನೇರವಾಗಿ ಕರೆ ಮಾಡಿ ನಿಮ್ಗೇನು ಅನಿಸಿಕೆ, ಅಭಿಪ್ರಾಯ ಅಥವಾ ಇನ್ನೇನು ಡೌಟ್ಸ್ಗಳಿರುತ್ತೆ, ನಾವು ಮಾತಾಡಿರೋದು ಕಾರ್ಯಕ್ರಮದಲ್ಲಿ. ಆದರೆ ನಿಮಗೂ ಒಂದಿಷ್ಟು ಡೌಟ್ಸ್ಗಳಿರ್ಬೋದಲ್ಲ, ನಾನು ಫಿಟ್ ಆಗಿರ್ಬೇಕಾ, ನಾನು ದಪ್ಪಗಿರ್ಬೇಕಾ, ಸಣ್ಣಗಿರ್ಬೇಕಾ, ನಾನು ಮಾಡೆಲ್ ಆಗಿರ್ಬೇಕಾ, ಈ ಥರ ಎಲ್ಲ ಡೌಟ್ಸ್ಗಳಿರುತ್ತೆ.
ಹೌದೌದು,
ಸೊ ಅಂಥ ಯಾವುದೇ ಡೌಟ್ಸ್ಗಳಿದ್ರೂ ಕೂಡ ನೇರವಾಗಿ ನಿಮ್ಮ ಕಚೇರಿಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಬಹುಶಃ ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ನಿರ್ದೇಶಕನಾಗೋದು ಕಷ್ಟ, ನಟನಾಗೋದು ಕಷ್ಟ, ನಟಿ ಆಗೋದು ಕಷ್ಟ. ಇವತ್ತಿನ ದಿನಮಾನಸದಲ್ಲಿ ಬಹುಶಃ ನಾನು ನೋಡಿದ್ದೀನಿ ಯಾಮಾರಿಸೋರನ್ನ, ಇಷ್ಟು ಲಕ್ಷ ಕೊಡ್ಬೇಕಂತೆ, ಹೀರೋ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ಕೊಟ್ಟು ಅಲ್ಲೇನು ಆಗದೆ ಆಮೇಲೆ ವಾಪಸ್ ಬಂದು ಎಲ್ಲ ಕಳ್ಕೊಂಡೆ ಅನ್ನೋದಕ್ಕಿಂತ ಇಂಥ ಒಂದೊಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ಕಲಿತು ನಿಮ್ಮ ಜೊತೆಗೆಲ್ಲ ಪಳಗಿ ಒಂದಿಷ್ಟು ಜನ ನಿಮ್ಮ ತಂಡವನ್ನು ಸೇರಿಕೊಂಡ್ರೆ ಬಹುಶಃ ಮುಂದಿನ ದಿನದಲ್ಲಿ ಅವ್ರ ತಂಡದವರೇ ಒಂದಿಷ್ಟು ಸಿನಿಮಾಗಳನ್ನು ಮಾಡ್ಬೋದು.
ಹ್ಞೂ ಹೌದು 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 ಹೌದು
ಈಗ ರಕ್ಷಿತ್ ಶೆಟ್ಟಿ ಅವ್ರ ಟೀಮ್ ಆಗಿರ್ಬೋದು, ರಿಷಬ್ ಅವ್ರ ಟೀಮ್ ಆಗಿರ್ಬೋದು, ಇವರದ್ದೆಲ್ಲ ಒಂದು ಟೀಮ್ ಇದೆಯಲ್ಲ, ಆ ಟೀಮೇ ಅವ್ರನ್ನ ನೆಕ್ಸ್ಟ್ ಲೆವೆಲಿಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಬಹುಶಃ ಎಲ್ಲರೂ ಒಂದೊಂದು ಟೀಮ್ ಮಾಡ್ಕೊಂಡಿದ್ದಾರೆ. ಡಾಲಿ ಧನಂಜಯ ಅವ್ರದ್ದು ಒಂದು ಟೀಮ್ ಇದೆ, ಸೊ ನಿಮ್ಮದು ಒಂದು ಟೀಮ್ ಇದೆ.
ಹೌದು ಹೌದು
ನಿಮ್ಮಲ್ಲಿ ಕಲ್ತವ್ರು ಇವತ್ತು ಬಿಗ್ ಬಾಸ್ ವರೆಗೂ ಹೋಗಿದ್ದಾರೆ.
ಹೌದೌದು
ಬೇರೆ ಬೇರೆ ಸಿನಿಮಾಗಳು ನೋಡಿ, ನಿಮ್ಮ ಹಿಂದೆನೇ ಇದೆ ಜೆಂಟ್ಲ್ಮ್ಯಾನ್ ಅನ್ನೋಂಥ ಸಿನಿಮಾ, ಹಂಡ್ರೆಡ್ ಮಿಲಿಯನ್ ಅದು ಒಂದು ಸಾಂಗ್ ಓಡಿರುವಂಥದ್ದು ಅದು.
ಹ್ಞೂ ಮಿಲಿಯನ್ಸ್ ಓಡಿದೆ. ನಂದು ಫಸ್ಟ್ ಪ್ರೊಡಕ್ಷನ್ ಜೆಂಟ್ಲ್ಮ್ಯಾನು, ಅದರಲ್ಲಿ
ಆ ಎಸ್, ಈಗಲೂ ನಾವು ಆ ಸಾಂಗನ್ನ ಮರಳಿ ಮನಸ್ಸಾಗಿದೆ ಅಂತ ಗುನುಗುಣಿಸ್ತಾ ಇರ್ತೀವಿ.
ಗುನುಗ್ತೀವಿ. ಹೌದೌದು. ಆಮೇಲೆ ಇನ್ನೊಂದು ವಿಷಯ ನಾನು ಹೇಳ್ಬೇಕು ಸಂದೀಪ್ ಅವರೇ, ಇಲ್ಲಿ ಏನಾಗತ್ತೆ ಅಂತಂದ್ರೆ ತುಂಬಾ ಜನಕ್ಕೆ ಈ ಹಳ್ಳಿಯಲ್ಲಿರೋರಿಗೆ, ಈ ಮಧ್ಯಮ ವರ್ಗದವ್ರಿಗೆ ತುಂಬಾ ಜನಕ್ಕೆ ಏನಿರುತ್ತೆ, ನಮಗೆಲ್ಲ ಆಗುತ್ತಾ ಇದು ಸಿನಿಮಾ ಅನ್ನೋದೊಂದಿರುತ್ತೆ.
ಹಾಂ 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 ಕರೆಕ್ಟ್ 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 ಕರೆಕ್ಟ್.
ನಾನು ಅಂಥವ್ರಿಗೆ ಏನು ಹೇಳ್ತೀನಿ ಗೊತ್ತಾ, ನಾನು ಬಿಜಾಪುರ ಡಿಸ್ಟಿಕ್ಕು ತಾಳಿಕೋಟಿ ಹತ್ರ ನಾಗೂರ್ ಅಂತ ಒಂದು ಊರಿದೆ, ಅಲ್ಲಿ ಇಂದ ಬೆಂಗಳೂರು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಓಹೋ ಹೋ.
ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರಿಂದ ನಾನು ಬಂದಿರೋನು, ನಮ್ಮ ಅಪ್ಪ ಇರ್ಬೋದು, ನಮ್ಮ ಅಮ್ಮ ಇರ್ಬೋದು, ನಮ್ಮ ಮಾವ ಇರ್ಬೋದು, ಯಾರು ನನಗೆ ಸಂಬಂಧಪಟ್ಟಿರೋರು ಇಂಡಸ್ಟ್ರಿಯಲ್ಲಿ ಇಲ್ಲ.
ಹ್ಞೂ ಹ್ಞೂ ಇಲ್ಲ. ಹಾಂ ಹಾಂ
ಅದರಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಹಳ್ಳಿಯಿಂದ ಬರೋರಿಗೆ, ಈ ಮಧ್ಯಮ ವರ್ಗದವರು ಬರೋರಿಗೆ ನಾನು ಒಂದು ಯಾವಾಗಲೂ ಟಿಪ್ಸ್ ಕೊಡೋದು ಏನು ಅಂತಂದರೆ, ನಾವು ಏ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದು.
ಇವತ್ತು ಏನೆಲ್ಲ ಇವತ್ತು ಸ್ಟಾರ್ಸ್ಗಳಿದ್ದಾರೆ, ಅವರೆಲ್ಲ ಇಂಡಸ್ಟ್ರಿಗೆ ಬಂದಿರೋರೆಲ್ಲರೂ ಮಧ್ಯಮ ವರ್ಗದವರೇ.
ಕರೆಕ್ಟ್.
ಯಶ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿ ಅವರು ಕಲ್ತ್ಕೊಂಡೇ ಬಂದರು.
ಎಸ್, ಕರೆಕ್ಟ್.
ಇನ್ನೊಂದು ಏನು ಹೇಳ್ತಾರೆ, ಎರಡು ವಿಷಯ ನಾನು ಪ್ರೆಷರ್ ಮಾಡ್ತೀನಿ.
ಹಾಂ,
ಒಂದು, ಹಳ್ಳಿಯಲ್ಲಿದ್ದೀವಿ, ಮಧ್ಯಮ ವರ್ಗದವರಿದ್ದೀವಿ, ನಮಗಾಗುತ್ತಾ ಸಿನಿಮಾ?
ಅಲ್ಲ, ಆಗತ್ತೆ.
ಎಲ್ಲರಿಗೂ ಆಗುತ್ತೆ ಸಿನಿಮಾ.
ಹೌದು,
ಅಂದರೆ ಯಶ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು, ಗಣೇಶ್ ಅವ್ರು ಇರ್ಬೋದು, ಉಪೇಂದ್ರ ಅವ್ರು ಇರ್ಬೋದು, ಇವರೆಲ್ಲರೂ ಪ್ರತಿಯೊಬ್ಬರು ಇವರು ಪ್ರತಿಯೊಬ್ಬರು ಮಧ್ಯಮ ವರ್ಗದ ಕುಟುಂಬದಿಂದನೇ, ಒಂದು ಹಳ್ಳಿಯಿಂದನೇ ಬಂದು ಇವತ್ತಿಷ್ಟು ದೊಡ್ಡ ಅಚೀವ್ಮೆಂಟ್ ಮಾಡಿರೋರು.
ಕರೆಕ್ಟ್ ಕರೆಕ್ಟ್. ಹೌದು, ಕರೆಕ್ಟ್.
ನಿಜವಾಗ್ಲೂ ಮಧ್ಯಮ ವರ್ಗದವರು, ನನಗೆ ಫ್ಯಾಷನ್ ಇದೆ ಸಿನಿಮಾ ಮೇಲೆ, ನಾನು ಆಗಲೇಬೇಕು ಸಿನಿಮಾದಲ್ಲಿ ಏನಾದರೂ ಅಚೀವ್ಮೆಂಟ್ ಅಂದ್ರೆ ಡೆಫಿನೆಟಾಗಿ ಸಾಧ್ಯ ಇದೆ. ನಾನು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರಿಂದ ದೂರದಿಂದ ಬಂದಿರೋನೇ ಇವತ್ತು ಹತ್ತು ಸಿನಿಮಾ ಮಾಡಿರೋಕೆ ಸಾಧ್ಯ ಇದೆ ಅಂದರೆ ನಿಮಗೆ ಯಾಕೆ ಸಾಧ್ಯತೆ ಇಲ್ಲ?
ಹೌದು, ಖಂಡಿತ.
ಅದು ಡೆಫಿನೆಟಾಗಿ ಅದು ಸಾಧ್ಯತೆ ಇದೆ ಅಂತ ನಾನು ಹೇಳ್ತೀನಿ.
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ನಮ್ಮಪ್ಪ ಶ್ರೀಮಂತ, ನಾನು ಹೀರೋ ಆಗಬೇಕು ಅಂತ ಹೇಳಿದ ತಕ್ಷಣ ಆಗೋದಿಲ್ಲ, ಜನ ಒಪ್ಕೊಳ್ಳಲ್ಲ.
ಹಾ
ನಾನು ಏನಾದರೂ ಕಲಿತು ಪಳಗಿ ನಾನೊಬ್ಬ ಒಳ್ಳೆಯ ನಟ ಅಥವಾ ನನಗೊಂದು ಆ್ಯಕ್ಟಿಂಗ್ ಮಾಡೋಂಥ ಸ್ಕಿಲ್ ಇದೆ ಅಂತ ತೋರಿಸ್ಕೊಂಡ್ರೆ ಮಾತ್ರ ಆಗುತ್ತೆ.
ಹೌದು
ಇವೆಲ್ಲವೂ ಕೂಡ ಡ್ರಾಮಾ ಇದರಿಂದೆಲ್ಲ ಜಾಸ್ತಿ ಬರುತ್ತೆ. ಜೊತೆಗೆ ಇಲ್ಲಿಗೆ ಸೇರಿಕೊಂಡ್ರೆ ಅದಕ್ಕೂ ಕೂಡ ಅವಕಾಶಗಳಿದೆ.
ಹೌದು
ಯಾಕಂದ್ರೆ ನಾನೇ ನೋಡಿದ್ದೀನಿ, ಕೆಳಗಡೆ ಡ್ರಾಮಾ ನಡೀತಾ ಇರುತ್ತೆ, ಬೇರೆ ಬೇರೆ ಏನೇನೋ ಪ್ರಾಕ್ಟೀಸ್ಗಳು ನಡೀತಿರುತ್ತೆ.
ಹ್ಮ್ ಹೌದು
ನುರಿತರು ಸುಮಾರು ಜನ ಇಲ್ಲಿ ಬಂದು ಕ್ಲಾಸಸ್ಗಳನ್ನು ಹೇಳ್ಕೊಡ್ತಾರೆ. ನಾನು ಹೇಳೋದು, ಇದು ಕೇವಲ ಬೆಂಗಳೂರವರಿಗೆ ಮಾತ್ರ ಸೀಮಿತ ಅಲ್ಲ, ಹಳ್ಳಿ ಹಳ್ಳಿಯಿಂದ ಅಥವಾ ಯಾವುದೇ ಪ್ರಾಂತ್ಯದಿಂದ ಊರಿಂದ ಇಲ್ಲಿಗೆ ಬರ್ಬೋದು. ಇಲ್ಲೇ ಇದ್ದು ಕಲಿತು ನೀವು ನಟ ಅಥವಾ ನಟಿ ಅಥವಾ ನಿರ್ದೇಶಕ ಅಥವಾ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಏನು ಬೇಕಾದರೂ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದೀರಾ. ಬಹುಶಃ ಒಳ್ಳೆಯ ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋಯಿಂದ ಇದು ಸುಮಾರು ಜನರಿಗೆ ಯೂಸ್ಫುಲ್ ಆಗೋದು. ಬಹುಶಃ ಯಾರೋ ಒಬ್ಬ ಜಾಯ್ನ್ ಆಗಿ ನೆಕ್ಸ್ಟ್ ಅವ್ನು ಹೀರೋ ಆದರೆ ನಾವು ಕೂಡ ಹೇಳ್ಕೊಳ್ಳೋಕೆ ಒಂದು ಅವಕಾಶ, ನಮ್ದೊಂದು ಋಣ ಇರುತ್ತೆ ಅವರಿಗೆ.
ಆಗಲಿ. ಹೌದು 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 ಹೌದು.
ಸೊ ಅದಾಗಲಿ ಅಂತ ನಾನು ಅನ್ಕೊಂತೀನಿ ಸರ್. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ, ನಿಮ್ಮ ಎಲ್ಲ ತಂಡದವರಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದಗಳು sir.
Thank you, thank you, ನಮಸ್ತೆ, thank you, thank you.
Thank you, thank you. ನೋಡಿದಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇನ್ನು ಏನೇ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೂ ಕೂಡ ನಿಮಗೆ ನಂಬರ್ ಇರುತ್ತೆ, ಅಲ್ಲಿ ಕರೆ ಮಾಡಿ, ಇಲ್ಲ ನೇರವಾಗಿ ಇವರ ಕಚೇರಿಗೆ ಬನ್ನಿ. G Academy ನಾಗರಬಾವಿಲಿದೆ. ಸೊ Google Map location ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನೇರವಾಗಿ ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ ಹೆಗ್ಗದ್ದೆ ಸ್ಟುಡಿಯೋ.